ಅಕ್ಕ, ಊಟ ಮಾಡಕ ನೀನು? ಆಯ್ತು ಕಣವ, ಅಲ್ಲೇ ಮಾಡ್ಕೊಂಬಂದಕ್ಕ ತುಣ್ ನೀನು. ಅದಕ್ಕೆ ಇಷ್ಟೊತ್ತಾಯ್ತಲ್ಲ. ಅಯ್ಯೋ, ಅವಳು ಊರಾಗೆಲ್ಲ ಕಾಪಿ ಕಾಯ್ಸ್ಕೊಂಡು ಕಾಪಿ ಕಾಯ್ಸ್ಕೊಂಡು ಕೂತಾಳೆ. ಮಾಡ್ಬೇಡ್ದ ಪುರಾಣ ಎಲ್ಲ ಮುಗಿಸ್ಬಿಟ್ಟು. ಯಾರು ಕುಟ್ ಮಾತಾಡ್ತಿದ್ಲು? ಕಿರು, ನನ್ನ ಮಾತು ಎಲ್ಲಿ ಕೇಳ್ದೆ ನೀನು? ಸುಮ್ಮನಿದ್ದೀರ ಆಯ್ತಿತ್ತಿಲ್ಲ. ನನ್ನ ಮಾತು ನಿಮ್ಗೆ ಹಿಡಿಯಕ್ಕಿಲ್ಲ. ಅವ್ನು ಬೋಸ್ತಾಗಲೇ ಅಲ್ವ ಗೊತ್ತಾಗೋದು. ಏನಾರು ಮಾಡ್ಕೊಂಡ್ರವ, ಅದು ಯಾಕೆ ಬೇಕು? ನಮ್ಮ ಅಕ್ಕ ಇಲ್ಲದಲ್ಲಿ ಹೇಳ್ತಾಳೆ ಅಂತ ನನ್ನ ಮೇಲೆ ತಪ್ಪು ತಿಳ್ಕತಿಯೇ? ಏನಾರು ಮಾಡ್ಕೋ. ಯಾಕಕ್ಕ, ಏನಾಯ್ತಕ್ಕ? ಏನು ಕಣೆ, ನಾನು ಊಟ ತಗೊಬರಕ್ಕೆ ಅಂತ ಹೋಯ್ತೀನಿ. ಅಜ್ಜ ಅವ್ರನ್ನ ಮನೆ ಒಳಗೆ ಕುಣಿಸ್ಕೊಂಡು ಕಾಪಿ ಕಾಯಿಸ್ಕೊಂಡು ಕುಂತವಳಲ್ಲಿ ನೀವು. ಎಂಥವಳು ಇರ್ಬೇಕು ಹೇಳು ಮತ್ತೆ, ಏನನ್ಬೇಕು ಹೇಳು ಮತ್ತೆ. ನನ್ಗೆ ಗೊತ್ತು, ಅವಳು ನೋಡ್ರೆ ಗೊತ್ತಾಕಿಲ್ವಾ? ಅದು ಚಂದಾಗಿರೋಳು. ಈ ಪೆದ್ ನನ್ನ ಮಗನ ಒಪ್ಕೊಂಡಾಗ್ಲೆ ಅನ್ಕಂಡೆ, ಇವಳು ಒಂದು ಒಂದು ಆಟ ಆಡಕ್ಕಿಲ್ಲ, ಇವಳು 16 ಆಟ ಆಡೋಳೆ ಅಂತ. ಏನು ನಿಮಗ ಹಿಂಗೆ ಆಗ್ಬಿಟ್ರೆ ಮನೆ ಕುಲ್ವಣೆ, ಮನೆ ಕುಲ್ವ ಹೇಳು. ಅವ್ರನ್ನ ಯಾಕೆ ಕುಣ್ಸ್ಕೊಂಡು ಕೂತಿದ್ಲವಳು ತೊಡಗಲಿ? ಅವನೇನೋ ಗುಂಡಣ ಇದ್ದಾನಂತ ಕೇಳದ್ನಂತೆ ಕೇಳದ್ನಂತೆ. ಇವಳು ಕುತ್ಕಣ ಅಂದ್ಬಿಟ್ಟು ಕಾಪಿ ಕಾಯ್ಸ್ಕೊಟ್ಟಾಳು ನೋಡು, ಎಷ್ಟು ಮಟ್ಟ ಕಾಯ್ಸ್ಕೊಟ್ಟಾಳೆ ಅಂತ. ಮನೇಲಿ ಯಾರು ಇಲ್ದೋದಾಗ ಆಚೆ ನಿಲ್ಸ್ಬಿಟ್ಟು ಮಾತಾಡ್ಸ್ಬಿಟ್ಟು ಕಳಿಸ್ಬೇಕು. ಅವನ ಕೋಣೆ ಒಳಗೆ ಕರ್ಕೊಂಡು ಕುಣ್ಸ್ಕೋಬೇಕು. ಹೇಳನೆ ಗೊತ್ತಾಯ್ಕೊಂಡೆ ಅವಳಿಗೆ? ಗೊತ್ತಾಕಿಲ್ಲ ಹೇಳು. ಬುದ್ಧಿ ಯಾವ ಕಲಿದೇವಳು? ಭಾಳ ಸಣ್ಣ ತಿಳ್ಕೊನಾಕು. ಅಯ್ಯೋ ಅಕ್ಕೆರೆ ಯಾಕಕ್ಕ? ಅಯ್ಯೋ, ನಾನು ಅವತ್ತು ಹೇಳ್ದೆ, ಮನೆಗೆ ಯಾರು ಬಂದ್ರು ಹಾಗೆ ಕಳಿಸ್ಬೇಡ, ಕಾಪಿ ಗಿಪಿ ಕಾಯಿಸಿ ಕಳ್ಸೋಬ, ಕುಡ್ಸ್ಬಿಟ್ಟು ಹಂಗೆ ಕಳಿಸ್ಬೇಡ. ನೋಡು, ಗುಂಡ ಮುನ್ಸಸೆ ಜನ್ಮನೆ ಹೋಗಕ್ಕಿರ ಅಂತ ಅನ್ಕೋತಾರೆ. ಯಾರು ಬಂದಾಗ ನೀನು ಹಂಗೆ ಕಳಿಸ್ಬೇಡಕಂತ ಅಯ್ಯ ತಂದಿದೆ. ಅದ್ಕೆಲಕನ ಹಾಕಕ. ಅದಕ್ಕೆ ಗಂಡಸ್ರು ಪಡ್ಸ್ರ ಮಾಡಿ ಕುಡ್ಕೊಂಡು ಕಾಪಿ ಕಾಯಿಸಿ ಕೊಡೋದು ಹೇಳ್ತದ. ನೀನು ಹಂಗೆ ಕೊಟ್ಟಿದ್ದ, ಗಂಡಸ್ರು ಪಡ್ಸ್ರು ಯಾರು ಬಂದ್ರು ಅಂತ. ಹ್ಞೂ, ಹಂಗೆ ಕೊಟ್ಟನ. ಎಲ್ಲೋ ಇವಳು ಇದು ಮಾಡ ಬಂದವನೆಲ್ಲ ಎಲ್ಲೋ ಕಾಯಿಸ್ಕೊಟ್ಟಿರ್ಬೇಕಂತ. ಸುಮ್ ಕಾಯಿಸ್ಕೊಟ್ರು ಕಾಯಿಸ್ಕೊಡ್ಲಿ, ಸುಮ್ಕಿರಕ ಏನಂತೆ. ಅಲ್ಲ ಕಣ್ಣೆ, ಜವರ ಅಂತ ಕಿತ್ತೋ ನನ್ನ ಮಗ ಅಂತ ನಿನ್ಗೆ ಗೊತ್ತಿಲ್ವಾ? ತಿರ್ಗಾ ಹೇಳ್ತೀಯಲ್ಲ ನೀನು. ಹಿಂಗಾದ್ರೆ ಮಾತ್ರ ಕಲ್ಸ್ಬಿಟ್ಟು ಹೋಯ್ತಾಳೆ ನೋಡ್ಕೊ ನಿನ್ ಮಗನ್ಗೂ ನಿನ್ಗೂ. ಅಲ್ಲ ಕಣ್ಣೆ, ಅವನೇನೋ ಗುಂಡಣ ಮಾತಾಡ್ತಿದ್ದಾಳೆ, ಇವ್ಳು ಮಾತಾಡ್ಸ್ಕೋಬೇಕಾಗಿತ್ತು. ಇವಳು ಗಂಡನ ಹೊಲ್ಸ್ಕೊಳ್ಳೋದು ಗೊತ್ತಿಲ್ವಾ? ಹಾ, ಅವ್ನ ಪಡ್ಗ ಅವ್ನ ಆಚಲ್ ಮನೆ ಕತ್ತಾನೆ, ಇವಳು ನೋಡ್ರಿ ಇವಳು ಒಳಗ್ ಮನೆ ಕತ್ತಾಳೆ. ನೀನು ಗೊತ್ತಾಯ್ತು ನಿನ್ಗೆ? ಬೆಂಕಿ ತುಪ್ಪ ಯಾವತ್ತು ಮಡ್ಗುದ್ರೆ ಕರ್ಗೋಗ್ತಾನೆ ಇದ್ದದ್ನೇ. ಓ, ಒಳ್ಳೆ ಚೆನ್ನಾಗಂತೀಯೇ. ಮದ್ವೆ ಆಗಿ ಗಂಡ ಕೂಡ ಅಚ್ಚುಕಟ್ಟಾಗಿರ್ಬೇಕು ಅಂತ ಆಸೆಯಿಂದ ಮದ್ವೆ ಆಗಿರ್ತಾಳೆ. ಈಗ ನೋಡ್ರೆ ಅವ್ನು ಮಾತಾಡ್ತಾ ಇಲ್ಲ. ಇದೇ ಇದ್ರಲ್ಲಿ ಅವನೇನು ಮಾತಾಡ್ಸ್ಬಿಟ್ಟು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಏನು ಮಾಡೋದು ಹೇಳ್ತೀಯ ನೀನು? ಸುಮ್ ಕೂತ್ಕೋ. ಅದು ಏನಂಗೆ ಮಾತಾಡೋದು ನೀನು? ಇತ್ತು ಅರಕನಕ ಯಾರು ಹೆಂಗೆ ಅಂತ ಗೊತ್ತಾಯ್ತು, ನೋಡ್ರೆ ಗೊತ್ತಾಕಿಲ್ವಾ? ನಾನು ಸೊಸೆ ಒಳ್ಳೆ ಹಂಗೆಲ್ಲ ಇಲ್ಲ, ಚಂಗ್ಲಿಲ್ಲ. ಅದಕ್ಕ ನಿಮಗ ನಾನು ಒಟ್ಟೂರಿಗೆ ಹೇಳಣ, ಯಾಕೆ ಬೇಕು ಅವಳಿಗೆ ಅಂತ ಹೇಳ್ತಾರದು. ಅಯ್ಯೋ, ಬೋದ್ಗಿದ್ಬಿಟ್ಟೆ ಹೆಂಗೆ ಇಳಿಸಿ ಸರಿಯಾಗಿ ಮಾಡ್ಬೋದಿ? ಅದು ಯಾಕೆ ನಿಲ್ಸಿ ನೀನು ಅವ್ನು ಕರ್ಕೊಂಡು ಕುಂತಿದ್ದಿ ಮನೆ ಒಳಗೆ? ಅವ್ನ್ಬಿಟ್ಟು ಸರಿಯಾಗಿ ಹೇಳಿವ್ನಿ. ನೀನು ಸರಿ ಬಿಡು. ಥೂ, ಅರಕನಕ ಏನು ಅನ್ಕೊಳಕಿಲ್ವಕ? ಬೇಜಾರು ಮಾಡ್ಕೊಳಕಿಲ್ವಾ ಅವಳು? ಮೊದಲೇ ಈ ಪೆದ್ದನ ಮದ್ವೆ ಆಗ್ಬಿಟ್ಟು ಕಿತ್ತೋದ ನನ್ನ ಮಗ ಎರ್ತಿ ಎರ್ತಿ ಅನ್ಕೊಂಡು ಒಂದ್ ದಿವಸ ಪ್ರೀತಿಯಿಂದ ಮಾತಾಡ್ಲಿಲ್ಲ. ಅಂತದ್ರಲ್ಲಿ ಹೆಂಗೋ ಪಾಠ ಮಾಡ್ಕೊಂಡು ಅಷ್ಟು ಚೆನ್ನಾಗಿ ಹೋಯ್ತದೆ. ಅವ್ರು ಅವ್ನವ್ರು ದೊಡ್ಡವ್ರು ಅಷ್ಟೊಂದು ಹಿಂಸೆ ಮಾಡಿದ್ರು, ಬವ್ವ ಬಾ ಹೋಗದ ಅಂತ. ಹಂಗು ನಾನು ಬರೋಕಿಲ್ಲ, ಇಲ್ಲೇ ಇರ್ತೀನಿ ಅಂದ್ಬಿಟ್ಟು ಉಳ್ಕೊಂಡದೆ. ಹಂಗೆ ಚೆಂಗ್ಲಾಡೋದಾಗಿದ್ರೆ ಯಾಕೆ ಉಳ್ಕೊಳ್ಳೋಳು? ಯಾಕೆ ಉಳ್ಕೊಳ್ಳಳಕ? ನಾವು ಅರ್ಥ ಮಾಡ್ಕೋಬೇಕು ತಾನೆ. ನಮ್ಮದೇ ಸರಿ ಇಲ್ಲ ಅಂದಮೇಲೆ ಇನ್ನೊಬ್ರು ಏನು ಅವ್ರನ್ನೇನು ತೋರಿಸ್ಬೇಕು, ಬೆಳ್ಳಿಡ್ ತೋರಿಸ್ಬೇಕು ಅಂತ ಏನಿದ್ದದು ಗೊತ್ತಾಗಕ್ಕಿಲ್ವಾ? ನೀನ್ ಯಾಕೆ ಬಯಕ್ ಹೋಗಿದೆ ಬೆಣ್ಗೆ? ಪಾಪತ್ತಕ್ಕಿಲ್ವಾ? ಅವನ ಸಾಮಾನ್ಯ ನನ್ನ ಮಗನ, ಅವನು ಹುಚ್ಚಂಗು ನನ್ನ ಮಗ. ಅವ್ರ ಅವ್ವಪ್ಪನಿಗೆ ಒಂದ್ ದಿವಸ ತಂದಾಕ ಕೇಕ್ತಾ ಇಲ್ಲ ನನ್ನ ಮಗನಿಗೆ. ಅವ್ರ ಅವ್ನವ್ರ ಅಪ್ಪನೂ ಕಷ್ಟಪಟ್ಕೊಂಡು ಕೂಲಿನಲ್ಲಿ ಮಾಡ್ಕೊಂಡು ತಿಂತಾರೆ. ಈ ನನ್ನ ಮಗನಿಗೆ ಏನೇ ಬಂದಿರೋದು ಕೇಳು ತೊಡಗಲ್ಲ ನನ್ನ ಮಗನಿಗೆ. ಅಲ್ಲ, ಗೊತ್ತು ತಾನೆ ಇಷ್ಟೊತ್ತಲ್ಲಿ ಅಲ್ಲವ ಗುಂಡನ ಕತ್ತೆ ಮೇಸಕ್ಕೆ ಹೋಗಿರ್ತಾನೆ ಅಂತ. ಈ ನನ್ನ ಮಗ ಹೆಂಗ್ ಹೋದ ಮನೆಗೆ ಇವನು? ಅವ್ರ ಅವ್ನಿಗೂ ಅಪ್ಪರಿಗೆ ಹೇಳು, ಸರಿಯಾಗಿ ಇಳ್ಸ ಕೇಳಿಗೆ ಮರುವಾದಿ ಇಳಿಸ್ನೆ ಓಡೆ ಮನೆ ತಕ ನೀನೇ ಹೋಗ್ಬಿಟ್ಟು ಯಾಕೆ ಬಂದಿದ ಏನು ಎಂತು ಅಂದ್ಬಿಟ್ಟು ಕೇಳು. ಇನ್ನೊಂದ್ ದಿವಸ ಇನ್ನೊಂದು ಮಾಡ್ತಾನೆ ಕಣೆ, ಇವತ್ತು ಹೋಗಿ ಹಳೆ ಕೂತಾನೆ, ನಡಕ್ಕೆ ಇನ್ನೊಂದೇನಾದ್ರು ಮಾಡ್ತಾನೆ. ಆಗ ಮಾನ ಮರುವಾದಿ ಹೋಗೋದು ಯಾರ್ದು ಹೇಳ್ತೀಯಲ್ಲ ನೀನು? ನಾನೇನು ಹೊಟ್ಟೆವ್ರಿಗೆ ಹೇಳನ? ಓ ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಕಣೆ. ಓ ನನಗೆ ನನ್ನ ತಂಗಿ ಮಗಳು, ನನ್ನ ತಂಗಿ ಮಗ ಚೆನ್ನಾಗಿರ್ಬೇಕು ಅಂತ ನನಗೆ ಆಸೆ ಇರಕ್ಕಿಲ್ವಾ? ತಂಗಿ ಸೊಸೆ ಚೆನ್ನಾಗಿರ್ಬೇಕು ಅಂತ ಹೇಳ್ತೀಯಲ್ಲ ನೀನು? ಏನಾದ್ರು ಹೆಚ್ಚು ಕಮ್ಮಿ ಆಗೋಯ್ತು, ಯಾರೊಣೆ ಮೇಲೆ ಯಾರೊಣೆ ಅಂತ. ಓ ಅವನ ಎಂತ ಚೆಂಗುಲು ಹುಟ್ಟು ಚೆಂಗುಲು ನನ್ನ ಮಗ. ಅವ್ವ ಅಪ್ಪನಿಗೆ ಇಲ್ಲಿ ಇದ್ರೆ ಕೆಲಸ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಬೆಂಗಳೂರು ಹೋಗ್ತೀನಿ ಅನ್ಕೊಂಡು 4 ದಿವಸ ಹೋಗ್ಬಿಟ್ಟು ಯಾಸ ಬದಲಾವಣೆ ಮಾಡ್ಕೊಂಡು ಕಲ್ಲಿ ಪಿಲ್ಲಿ ಮಾತಾಡ್ಕೊಂಡು ಬಂದವನೆ. ಅಂಥದ್ರಲ್ಲಿ ಏನಾದ್ರು ಹೆಣ್ಣಿಗೆ ತಲೆಗೆಡ್ಸ್ಬಿಟ್ಟ. ಇವಳು ಒಳ್ಳೊಳ್ಳೆ ಕಣವ, ಇಲ್ಲ ಅನ್ನಕ್ಕಿಲ್ಲ. ಹಾಂ, ಏನೋ ತಲೆಗೆಡ್ಸ್ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಮಾಡ್ಬಿಟ್ಟಾಗ ಅವತ್ತು ಮಾನ ಮರೋದಿ ಕಳ್ಕೊಂಡು ನೀವು ತಲೆ ಬಗ್ಸ್ಕೊಂಡು ನಿಂತ್ಕೊಂಡಿಗೆ ಹೇಳ್ತೀಯಲ್ಲ ನೀನು? ಇವತ್ತೇ ಹೊಸ ಹೊಸಿದ್ದಾಗಲೇ ಸರಿ ಮಾಡಬೇಕು. ಇವಳು ಹೆಂಗೆ ಮನೆಯೊಳಗೆ ಸೇರ್ಸ್ಕೊಂಡು ಈಚೆಗೆ ಕೂಗ್ದಷ್ಟೇ ಈಚೆಗೆ ಬಂದ್ಬಿಟ್ಟು ಹಣ ಹೋಗಿ ಅನ್ಬೇಕಾಗಿತ್ತು ಇವಳು. ಇಲ್ಲ ಯಾರು ಇಲ್ಲ ಕಣಣ್ಣ ಅಂತ ಹೇಳ್ಬೇಕಾಗಿತ್ತು ಇವಳು. ಕಾಪಿ ಹೆಂಗೆ ಕಾಯಿಸ್ಕೊಟ್ಲು ಇವಳು? ಯಾರು ನಾನು ಕಾಯಿಸ್ಕೊಡಕ್ಕಿಲ್ಲ ಅನ್ಬೇಕಾದ್ರೆ ಇವಳು. ಅದೇಂಗೆ ಕಾಯಿಸ್ಕೊಟ್ರು ಇವಳು? ತಿರ್ಗಾ ಹೇಳ್ತೀಯಲ್ಲ ನೀನು, ನನಗೇನು ಹೊಟ್ಟುರ್ದದ? ಓ ಸರಿ ಬಿಡು, ಅಷ್ಟೊಂದು ಸದ್ರ ಕೊಟ್ರೆ ಆಯ್ತು, ತಲೆ ಮೇಕತ್ತು ಚವಿತಾರೆ ಕಂಡಿದ್ದೀಯೇನು ನೀನು? ಏನಾರು ಮಾಡ್ಕೋಗಿ ನನಗೇನು, ನಾನು ನಿಮ್ಮ ಒಳ್ಳೇದು ತಾನು ಹೇಳೋದು. ನಮ್ಮ ಅಕ್ಕ ಯಾಕೆ ಹೇಳು ಅಂತ ಅರ್ಥ ಮಾಡ್ಕಣೆ. ನನಗೇನು ಹೊಟ್ಟೆ ಉರಿ ನೀನು, ನೀನು ಸೊಸೆ ಚೆನ್ನಾಗಿ ನೋಡ್ಕತಿ ಅಂತ ಏನು ಹೊಟ್ಟೆ ಉರ್ದದವ? ಹೆಂಗೋ ಚೆನ್ನಾಗಿರ್ಲಿ, ನನ್ನ ತಂಗಿ ಮಗ ಪೆದ್ದ ಯಾರು ಏನು ಕೊಡ್ತಿದ್ದಿಲ್ಲ, ಏನು ಕೊಟ್ರಲ್ಲ ಅಂತ ನನಗೂ ಸಂತೋಷವೇ. ಓಸಿ ಹೆಂಗಿರ್ಬೇಕು ಹಂಗಿರ್ಬೇಕು, ಅತಿ ಸದ್ರ ಕೊಡಕ್ಕೆ ಹೋಗ್ಬೇಡ್ದು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಹಂಗೇನಿಲ್ಲ ಅಕ್ಕ, ಸುಮ್ಕಿರು, ಹಂಗೇನಿಲ್ಲ. ಅವ್ರ ಮನೆ ತಕ ಅವ್ರು ಅವ್ನಿಗೆ ಅಪ್ಪನಿಗೆ ಹೇಳ್ಬಿಟ್ಟು ಬರ್ತೀನಿ, ಹಿಂಗೆ ಬಂದಿದ್ದಾನಂತಲ್ಲ ಸರಿಯಾಕ ಅಂದ್ಬಿಟ್ಟು ಹೇಳ್ಬಿಟ್ಟು ಒಳ್ಳೆ ಮಾತಲ್ಲಿ ಬರ್ತೀನಿ ಸುಮ್ಕಿರು. ಏನು ಕೆಲಸ ನಮ್ಮ ಮನೆ ತಾವು ಯಾಕೆ ಬರಬೇಕು, ಚಂದವ ಈ ಬುದ್ಧಿ ಕಲ್ತಾವನಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಸುಮ್ಕಿರಕ್ಕ. ಯಾಕೆ ಯಾಕೆ ಸಣ್ಣ ಪುಟ್ಟ ವಿಷಯ ದೊಡ್ಡದು ಮಾಡಿದಿ ನೀನು? ಏನು ಮನೆಗೆ ಬಂದಾರಲ್ಲ ಅಂದ್ಬಿಟ್ಟು ಈ ನನ್ನ ಮಗನೇ ಕೇಳಿರ್ಬೇಕು ಕಾಪಿ ಗಿಪ್ಪಿ ಕಾಯಿಸ್ಕೊಡಿ ಅಂತ. ಇನ್ನು ಬಾಯ್ಬಿಟ್ಟು ಕೇಳಿದ್ರಲ್ಲ ಕಾಯಿಸ್ತಾರೆ ಅನ್ಕೊಳಕಿಲ್ಲ ಅಂತ ಕಾಯಿಸ್ಕೊಟ್ಟಿರ್ಬೇಕು. ಅದನ್ನೇ ತಪ್ಪು ಮಾಡೋಕ್ಕಾಗದ? ಸುಮ್ ಕೂತ್ಕೋ, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ ಹೆಂಗಿರ್ಬೇಕು ಏನು ಅಂತ. ಸರವ ನನಗೆ ಗೊತ್ತಾಗಿಲ್ಲ, ನನಗೆ ಬುದ್ಧಿ ಕಲಿಸ್ತೀಯ ಕಣ ಆಕ್ನೆ. ಏನಾರು ಮಾಡ್ಕೊಬ್ರವ ನನಗೆ ಏನು ಹೇಳಷ್ಟು ಹೇಳಿ, ನೀ ಇದ್ರ ಮೇಲೆ ನಿನ್ನ ಇಷ್ಟ, ಏನು ನಂಗೇನು ಹೊಟ್ಟುರ್ತದ ಹೇಳ್ತೀಯಲ್ಲ ನೀನು? ಬೆಂಕಿನವೇ ತುಪ್ಪನೂ ಆದಷ್ಟು ದೂರದಲ್ಲಿದ್ರೆ ಸರಿ ಕಣವ, ನಿಂಗೆ ಗೊತ್ತಿಲ್ಲ ಅಲ್ಲ. ಏನಾದ್ರು ಗಂಡನ ಹೊಲ್ಸ್ಕೊಂಡು ಮಾತಾಡ್ಕೊಂಡು ಕತೆ ಇರೋದು ಕಂಡೀನಿ. ಒಂದ್ಸತ್ ಕರಿತಾಳೆ ಬೇಕಾ ಬಿಟ್ಟಿ ಮೇಲೆ ಅವ್ನು ಬರೋಕಿಲ್ಲ ಅಂತ ನೀವು ಸುಮ್ಮನೆ ಆಗೋಯ್ತಾಳೆ. ಹಂಗ ಮಾತಾಡ್ಸ್ಕೊಂಡು ಕತೆ ಹೋಲ್ಸ್ಕೋಬೇಕು, ಗೊತ್ತಾಕಿಲ್ವ? ಒಂಚೂರು ಪೆದ್ದ ಅಂತ ಗೊತ್ತಾನೆ ಹುಡುಗೆ. ಏನಾರು ಮಾಡ್ಕೊಳ್ಳಾಕು, ನಿನಗೆ ಹೇಳಕ್ ಹೋದ್ರೆ ನೀನು ನನಗೆ ಹೇಳ್ತೀಯನ್ನೇ ಪಾಠವೇ? ಏನಾರು ಅವಳಿಗೆ ತಿಳುವಳಿಕೆ ಹೇಳ್ದಾನೆ ಬಿಟ್ಟದು ಯಾಕೆ ಮಾತಾಡಿ ಏನು ಎಂತು, ಯಾಕೆ ಅವ್ನು ಹೊಳೆ ಕುಣ್ಸ್ಕೊಂಡೆ ಅಂತ ಕೇಳು ಮನೆಗೆ ಹೋಗಿ ನೀನು. ಸುಮ್ಮನೆ ಇರಬೇಡ ನೀನು. ನಾನು ಹೇಳ್ತಾರೋ ನಿನ್ನ ನೋಡಕ್ಕೆ ನೋಡು, ನಾಳೆ ದಿವಸಕ್ಕೆ ಏನಾರು ಹುಡುಕ್ತದೊಂತು ಅಕ್ಕ ನಿನ್ನ ಮಾತ ಕೇಳಬೇಕಾಗಿತ್ತು ಅಂತ ಅನ್ಬೇಕಾಯ್ತದ ನೀನು, ತಿಳ್ಕೊಬಿಡು. ನೋಡಕ್ಕ ನೀನು ಏನಾರು ಹೇಳು, ಅವೆಣ್ಣೆ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು ಅಕ್ಕ. ಮನ್ಸುನ ಒಂದ್ಸತ್ ನೋಡಿದ್ರೆ ಒಳ್ಳೆ ಕೆಟ್ಟವ್ರು ಅಂತ ತಿಳ್ಕೊಬೋದು. ಏನು ಅನ್ನ ಬೆಂದಿದ್ದದಂತ ನೋಡಕ್ಕೆ ಒಂದು ಅಗಲು ಮುಟ್ಟು ನೋಡ್ರೆ ಸಾಕಲ್ವಾ? ಇರೋ ಅನ್ನ ಮುಟ್ಟಿ ಮುಟ್ಟಿ ನೋಡ್ಬೇಕಾ? ಹಂಗೆ ಅವರು ಓನರ್ ದೊಡ್ಡವ್ನು ಎಷ್ಟು ಹಿಂಸೆ ಮಾಡಿದ್ರು ಬೋ ಹೋಗದ ಅಂತ. ಬೇರೆದಾಗಿದ್ರೆ ಅಯ್ಯೋ ಇನ್ನೇನಿಲ್ಲ ನಂಗೆ ಅಣ್ಣ ಮಾತಾಡಕ್ಕಿಲ್ಲ ಏನೂ ಇಲ್ಲ, ಇಲ್ಲಿ ಇದ್ದೇನು ಪ್ರಯೋಜನ ಅನ್ಕೊ ಹೋಯ್ತಿತ್ತಿಲ್ವಾ? ಇಲ್ಲ ನಾನು ಬರೋಕಿಲ್ಲ ನಾನು ಅಂದ್ಬಿಟ್ಟು ಉಳ್ಕತ್ತಲ್ಲ, ಯಾಕೆ ಉಳ್ಕತ್ತು, ಯಾಕಕ್ಕ ಉಳ್ಕತ್ತು ಹೇಳ್ತಿ ಹೇಳ್ತಿರ್ಗ ನೀನು? ನಂಗೆ ಬೇಕು, ನನ್ನ ಗಂಡ ಮನ ಚೆನ್ನಾಗಿರ್ಬೇಕು ಅಂತ ಆಸೆ ಇರುತ್ತಾನೆ ಹೇಳ್ತೀಯಲ್ಲ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಕ್ಕ ನೀನುವೇ, ಸುಮ್ ಕೂತ್ಕೋ.
ನನ್ನ ಮಗಳು ಅವಳೆ ಕನಕ, ನಾಳೆ ದಿವಸ ಅವಳನ್ನು ಮದುವೆ ಮಾಡ್ತೀವಿ. ಯಾರು ಕೊಟ್ಟಾರ ಮಾತಾಡಿದಷ್ಟು ತಪ್ಪು ತಿಳ್ಕೊಳಕ್ಕಾಗ್ತದ? ಇವಳು ಮಾತಾಡ್ಸಿದಳು ಇಲ್ವೋ, ಅವನೇ ಬಂದಿದ್ನ ಹೆಂಗೋ, ಅದು ಹೆಂಗೆ ಹಿಂದೆ ಮುಂದೆ ಗೊತ್ತಿಲ್ದಾನೆ ಹೆಂಗೆ ದೂರ ಉಡ್ಬೇಕು ನೀನು? ಹಂಗೆ ಮಾತಾಡಬೇಡ ನೀನು, ಸುಮ್ಕಿರು. ಏನೂ ಆಯ್ಕಿಲ್ಲ, ಅವಳು ಒಳ್ಳೆ ಕತೆ, ತಲೆಗೆಡ್ಸ್ಕೊಬೇಡ, ಸುಮ್ಕಿರಕ ನೀನು. ಬೇರೆ ಥರ ಯತ್ನೆ ಮಾಡಕ್ಕೆ ಹೋಗ್ಬೇಡ. ಅಯ್ಯೋ, ನನಗೇನವ, ನನಗೇನು ಹೊಟ್ಟುರ್ದದ, ಹೆಂಗಾರು ಮಾಡ್ಕೊಳ್ಳಿ. ಏನೋ ಹೇಳ್ಬೇಕು ಅನ್ನಿಸ್ತು ಹೇಳ್ತಾವ್ನಿ. ಈ ಮುನ್ಸ್ಕ ಹಾಕೊಂಡ್ರೆ ಹಾಕಬೋದು, ಹಾಕಲ್ದ್ರೆ ಇರ್ಬೋದು ಕಣೆ. ನಾನು ಯಾಕೂ ತಲೆಗೆಡ್ಸ್ಕೊಳಕಿಲ್ಲ. ಆಯ್ತು ಸುಮ್ನಿರಕ, ಯಾಕಕ್ಕ ಸುಮ್ಕಿರ ಆಯ್ತು ಅಂತ ಎಣ್ಣಲ್ಲಕ್ಕ ಸುಮ್ಕಿರಕ. ಯಾಕಕ್ಕ ಹಂಗೆ ಬೇಜಾರು ಮಾಡ್ಕೊಂಡು ನೀನು? ಹಂಗೆ ಏನಿಲ್ಲಕ್ಕ, ಸುಮ್ಕಿರು. ಆ ನನ್ನ ಮಗನ್ ತಕ್ಕೆ ಓಡ್ ಬರ್ತೀನಿ ಮನೆ ತಕ್ಕೆ. ಯಾಕ್ಲ ಬಂದಿದ್ದೀರ ಇಲ್ದೋದಾಗ? ಏನು ಸಮಾಚಾರ ನಿಂದು? ಇಂಥ ಚಂಗ್ಲಾಟವ ಆಡೋರು ಕುಟ್ಟಾಡು, ನಾನು ಸೊಸೆ ಕುಟ್ಟಲ್ಲ ಆಡೋದು ಅಂದ್ಬಿಟ್ಟು ಸರಿಯಾಗಿ ಇಳಿಸ್ಬಿಟ್ಟು ಬರ್ತೀನಿ ಸುಮ್ಕಿರು. ಮರ್ವದಿಯೇ ಹೋಯ್ತೀನಿ ಈಗಲೇ. ಹೊಲ್ತಾಯ್ದು ಹೋಗಾಗ ಅವ್ರ ಮನೆಗಡೆ ಹೋಯ್ತೀನಿ. ಅವ್ರ ಅವ್ರ ಅಪ್ಪಂತಾವು ಒಪ್ಪಿಸ್ಬಿಟ್ಟು ಗುಟ್ನಲ್ಲಿ ಇವೆಲ್ಲ ಬೀದಿರಪ್ಪ ಅದಿರಪ್ಪ ಮಾಡ್ಕೊಬಿಡ್ದಕ್ಕ. ನಮ್ಮನ್ನೇ ಆಡ್ಕೊಳ್ಳೋದು. ಇವ್ರಿಗೂ ಸೊಸೆಯ ಕಾಪಿ ಕಾಸು ಕೊಟ್ಟಿದ್ಲು, ಹಂಗೆ ಹಿಂಗೆ ಅಂತ ಜನಗಳು ನಿನ್ನಗೆ ಮಾತಾಡ್ತಾರೆ. ಅವ್ರ ಮನೆ ತಕ ಹೋಗ್ಬಿಟ್ಟು ಇಳಿಸ್ತೀನಿ ಸರಿಯಾಗಿ. ಯಾಕೆ ನಿನಗೆ ಯಾಕೆ ಬಂದಿದೆ ನೀನು? ಮನೇಲಿ ಯಾರು ಇಲ್ಲ, ಅಷ್ಟೊಂದು ಗುಂಡಣ ಹೊಲ್ತಾವಿರ್ತಂತಾನೆ, ನಾವೆಲ್ಲ ಇಲ್ಲ ಅಂತ ಗೊತ್ತಾಗಿ ನೀನು ಹೋಗಿದ್ಯಲ್ಲ ನೀನು, ಈ ಬುದ್ಧಿ ಕಲಿಬೋದಾ ನೀನು ಅಂದ್ಬಿಟ್ಟು ಚಂದಾಗಿ ಹೋಗಿತೀನಿ ಸುಮ್ಕಿರು. ಯಾಕೆ ಎದ್ರಕ ಎದ್ರಕಕ್ಕ ಹಂಗ ಅನ್ಕೊಂಡು ಏನು ತಪ್ಪು ಮಾಡ್ದಾದ್ರು ಅವೆಣ್ಣು ನಾನು ಮಾತಾಡಕ್ಕಾಯ್ತದ? ಹೇಳ್ತೀಯಲ್ಲ ನೀನು? ಸುಮ್ ಕೂತ್ಕೋ, ಹೇಳು, ಬಿಡ್ಬೇಡ, ಉಗಿ ಚೆನ್ನಾಗಿ. ಇನ್ನೊಂದು ದಿವಸ ಟಿದಿಕ್ ಬರ್ಬಾರ್ದಂಗೆ. ಹಾಂ, ಸುಮಾರಾಗ ಅವನೇ ಆ ನನ್ನ ಮಗ ಚಂಗ್ರಕಲೆ ಹುಟ್ಟು ಚಂದ್ರ ನನ್ನ ಮಗ ಹುಟ್ಟು ಪೋಲಿ ಮುಂಡದು ನೋಡಿ ಹೆಂಗ್ ಬಂದಾನೆ. ಕಾಫಿ ಕುಡಿತಾ ಕುಂತಾನೆ. ಇವ ಅಕ್ಕನೇ ಕರಿ ತೋತಿದ ಕಣಮಿ, ಅವಳನ್ನೇ ತೋರ್ತಿದ. ಇವಕ್ಕ ಬಣ್ಣ ಟೀ ಕುಡಿಯತ್ತ ಹಿಂಸೆ ಮಾಡ್ತಾ ಅಕ್ಕೆ ಕುಂತೀನಿ ಅಂತ. ಅವಳು ನೋಡಿದ್ರೆ ಇಲ್ಲ ಇಲ್ಲ ಅಂತಾಳೆ, ಇವ್ ನೋಡಿದ್ರೆ ಹಂಗಂತಾನೆ. ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು ನನಗೆ. ಅದಕ್ಕೆ ನಾಲ್ಕು ಚುಕ್ಕಾಯಿಸ್ ಮಾತಾಡ್ಬಿಟ್ಟು ಬಂದೆ. ಮಾತಾಡ್ಬಿಡಂಗೆ ಎಲ್ಲ ಸುಮ್ಕಿರ್ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಯಾಕಕ್ಕ ಮಾತಾಡ್ಬೇಕು? ನಮ್ಮ ಮನೆಯವ್ರ ಮೇಲೆ ನಾವೇ ನಂಬಿಕೆ ಅಂದ್ರೆ ಇನ್ಯಾರು ಇರ್ತಾರು ನೋಡ್ರು ಗೊತ್ತಾಕಿಲ್ವ ಬೆಣ್ಣ ಪಾಪ. ಏ ಸುಮ್ಮನಾಗೆ ಎಲ್ಲ ಮಾತಾಡ್ಬೇಡ ನೀನು. ಅವ್ರ ಮಕ್ಕಳು ತಂದು ಅಯ್ಯೋ ಸೂರೆ ನಮ್ಗೆ ಒಳ್ಳೇದದ ಹೇಳ್ತೀಯ ನೀನು? ನೀನು ಸರಿಯಾಗಿ ಮಾತಾಡಿದ್ದಿ ಬಿಡು. ಹೇಳ್ತೀಯ ನೀನು, ನನಗೆ ಹಂಗ ಅನ್ಸ್ಬೇಡ ಅನಿಸ್ತದ ನಿನಗೆ. ಆಯ್ತು ಬಾ, ಊಟ ಮಾಡು ಒಂಚೂರ. ಯಾಕನ ಊಟ ಮಾಡ್ಕೊಡು ಮಗ, ಹೋಗೋದಕ್ಕೆ ಹೇಳ್ಬಿಟ್ಟೆ ಹೋಗು. ಅವ್ರ ಅವ್ವನ್ಗೋರ ಅಪ್ಪನ ಕುಡಿಸ್ಬಿಟ್ಟು ಹಿಂಗೆ ಬಂದಿದ್ದಂತಲ್ಲ ಸರಿಯಾ, ಹಿಂಗೆ ಚಂದ ಹಿಂಗೆ ಬಂದಿದ್ದಂತಲ್ಲ, ಏನನ್ನ ಜನಗಳು ನೋಡಿದವರು ಅಂತ ಹೇಳು, ಒಪ್ಸು. ಅವ್ರ ಅವ್ವನ್ಗೋರ ಅಪ್ಪನಿಗೆ ಉಗಿರಿ ಕ್ಯಾಕಸ್ ಮಕ್ಕೆ ಆಗ್ಲಾರ ಬುದ್ಧಿ ಮಗದ ಹೆಂಗೆ ಅಂತ ನೋಡದ ಒಯ್ದಂಗೆ ತೊಡಗಾರ್ ಮುಂಡದು. ಸರಿ ಸರಿ ಆಯ್ತು ಬಿಡು, ಹೇಳ್ತೀನಿ ಬಿಡಕ ಬಿಡು. ಊಟ ಮಾಡ್ಕೊಂಡು ಇನ್ನೇನೇನು ಸ್ವಲ್ಪ ಹೊತ್ತು ಕೆಲಸ ಐತೆ, ಈಗ ಮಾಡ್ಬಿಟ್ಟು ಎಲ್ಲ ಕೆಲಸನೂ ಹೋಯ್ತೀನಲ್ಲ, ಅವ್ರ ಮನೆಗಡೆನೇ ಹೋಗ್ಬೇಕಲ್ಲ, ಅಲ್ಲೇ ಹೋಗಿ ಹೇಳ್ಬಿಟ್ಟು ಹೋಯ್ತೀನಿ. ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನಿರಕ, ಆ ಥರ ಹುಡುಗಿ ಅಲ್ಲ ಕಣ, ಪಾಪ ಒಳ್ಳೆ ಹುಡುಗಿ. ಅಯ್ಯೋ ಏನು ಒಳ್ಳೆ ಹುಡುಗಿ ಏನೋ ಕಾಣೆ ಕಣವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.